ಏನಂತ ಹೇಳಿದ ಶರತ್ ಇನ್ನೂ ಯಾಕೆ ಬರಲಿಲ್ಲ? ನನ್ನ ಮೇಲೆ ಏನಾದರೂ ಅನುಮಾನ ಇದೆ ಇವರಿಗೆ? ಬನ್ನಿ ಶರತ್, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ.
ನೆನೆಸಿದಾಗ ಕನಸಿನಲ್ಲಿರುವ ಈ ಶರತ್ ನಿನ್ನ ಮನಸ್ಸೆಂದಾದರೂ ನೋಯಿಸಿರುವ ಹೆಚ್ಚಿನ.
ಶರತ್, ನೀವೇ ಹೇಳಿದ ಹಾಗೆ ನನ್ನ ಆಸ್ತಿ, ಆಭರಣಗಳು, ಹಣ ಎಲ್ಲ ಈ ಬ್ಯಾಗ್ನಲ್ಲಿದ್ವಿ, ತೆಗೆದುಕೊಳ್ಳಿ.
ಹೌದಾ? ಆಹಾ, ನಿನ್ನನ್ನು ಪ್ರೀತಿಸದ ನನ್ನ ಜನ್ಮ ಸಾರ್ಥಕವಾಯಿತು ಚಿನ್ನ, ಸಾರ್ಥಕವಾಯಿತು.
ನಾನು ಅಷ್ಟೇ ಶರತ್, ನಿಮ್ಮನ್ನು ಆದಷ್ಟು ಬೇಗ ಬಿಗದಪ್ಪಿ ಹಾಡಬೇಕಂತ ಅನಿಸ್ತಾ ಇದೆ.
ಓಹೋ, ನಗೆ ಮುಗ್ಗದ ನಲ್ನೋಡನೆ ನರ್ತನ ಮಾಡುವ ಆಸೆ ಐತೆ ನಿನಗೆ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ, ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ವಿರಮದ ಮಿಂಚುವೆ ನೀರತಿಯ ರೂಪವೇ, ವಿರಮದ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಪ್ರೀತಿ, ಅಭಿನಯದ ಉಭಯ ಗಾನದಲ್ಲಿ ತೇಲ್ತ ವೇಳೆ ಬಹಳವಾಯ್ತು ಚಿನ್ನ, ನಾನು ಬರಲೇ?
ನಿಲ್ಲಿ ಶರತ್, ಯಾಕೆ ಇಷ್ಟು ಅವಸರ ಮಾಡ್ತಾ ಇದ್ದೀರಿ? ನಾನು ಒಳಗೆ ಹೋಗಿ ಡ್ರೆಸ್ ತಗೊಂಡ್ ಬರ್ತೀನಿ. ಇಬ್ರು ಸೇರಿ ಹಾಯಾಗಿ ಎಲ್ಲಾದ್ರೂ ದೂರ ಹೋಗ್ಬಿಡೋಣ. ತಡೀರಿ.
ಏನಲೇ, ನೀನು ನನ್ನ ಜೊತೆಲೇ ಬರ್ತೀಯ? ಯಾಕೆ?
ಯಾಕೆ ಅಂದ್ರೆ ನೀನು ನನ್ನ ಗಂಡ, ಹೆಂಡತಿ ಯಾದವಳು ನಿನ್ ಹಿಂದೆ ಇರ್ಬೇಕಲ್ಲ.
ಯಾರು ನಿನ್ನ ಗಂಡ? ತಾಳಿ ಕಟ್ಟಿದ ಪ್ರೀತಿ, ರಾತ್ರಿ ಹಗಲೆಲ್ಲ ಜೇನು ಕಂಬಿ ಎಣಿಸುತ್ತ ಬಿದ್ದಿರೋನಲ್ಲ, ಜೈಲಿನಲ್ಲಿ ಸುಂದಾಗಿ ಬಿದ್ದಿರೋನಲ್ಲ, ಅವನು ನಿನ್ನ ಗಂಡ. ಇವನು ನಿಮ್ಮಂತ ಧನಲಕ್ಷ್ಮಿಯರ ಶೀಲ ಇದ್ರೆ ಶೀಲ ತಿನ್ನು ಸಿಪ್ಪೆ ಮಾಡಿ ಕೊನೆಗೆ ನಿಮ್ಮ ಶ್ರೀಮಂತಿಕೆಯನ್ನು ಹೊತ್ತು ಒಯ್ದು ಬಂದಿರೋ ಶರತ್. ಸರಿಯಾಚೆ
ಶರತ್, ನಿನಗೇನು ಹುಚ್ಚುಗಿಚ್ಚು ಹಿಡಿದಿಲ್ಲ ತಾನೆ? ನಿನಗೋಸ್ಕರ ನನ್ನ ಆಸ್ತಿ ಐಶ್ವರ್ಯನೆಲ್ಲ ನಿನಗೆ ಬರೆದು ಕೊಟ್ಟೆ. ಅದಲ್ಲದೆ ದೇವ್ರಂತ ಮೈದರನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆ. ದೇವ್ರಂತ ನನ್ನ ಗಂಡನ್ನ ಜೈಲ್ ಹಾಕಿದೆ. ಇದೆಲ್ಲ ಯಾರಿಗೋಸ್ಕರ? ನಿನಗೋಸ್ಕರ. ನಿನ್ನಿಂದಲೇ ನಾನು ಹಾಳಾಗಿದ್ದು. ದಯವಿಟ್ಟು ನನ್ನನ್ನು ಕೈ ಬಿಡಬೇಡ ಶರತ್, ನಿನ್ ಕಾಲ್ ಬೀಳ್ತೀನಿ.
ಸರಿಯಾಚೆ ನಿರ್ಲಜ್ಜ ಹೆಣ್ಣೆ, ನನಗೆಲ್ಲ ಇದನ್ನೆಲ್ಲ ಹಾಳು ಮಾಡ್ತೀನಿ ಅಂತ ಹೇಳ್ಕೊಳ್ಳಲಿಕ್ಕೆ ನಿನಗೆ ನಾಚಿಕೆ ಆಗುದಿಲ್ಲವೇ? ಗಂಡನಿಗೆ ಮೋಸ ಮಾಡಿ ನಿನ್ನನಿಗೆ ನಿನ್ನ ದೇಹ ಸುಖ ಮಾಡಿದ ನೀನು ನಾಳೆ ನನ್ನನ್ನು ಮಾಡಿದ ಹೆಸರಿದರೆ ನೀನು
ಶರತ್, ಅಂದು ನೀ ನನಗೆ ಭಾಷೆ ಕೊಟ್ಟಿದ್ದೀಯ. ಆ ಭಾಷೆಯನ್ನ ಅಷ್ಟು ಬೇಗ ಮರ್ತು ಬಿಟ್ರೇನು?
ಭಾಷೆ. ಅರ್ಥ ವಚನ. ಎಲೆ ಎಣ್ಣೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ ನಿನಗೆ ಭಾಷೆ ಕೊಟ್ಟಿರಬಹುದು. ಆದರೆ ನೀನು ನಿನ್ನ ಗಂಡ ನಿನ್ನ ಕೊರಗೆ ತಾಳಿ ಕಟ್ಟಿದ ಕಾಲಕ್ಕೆ ಅಗ್ನಿ ಸಾಕ್ಷಿಯಾಗಿ ನೀನು ಅವನ ಸೇವೆ ಮಾಡ್ತೇನೆ ಅಂತ ನೀನು ಅವನಿಗೆ ಮಾತು ಕೊಟ್ಟು ಈಗ ನನಗೆ ತಿದ್ದಿ ಬುದ್ಧಿ ಹೇಳ್ತಿಲ್ಲ ಕತ್ತೆ, ಎಲ್ಲಿ ಹೋಯಿತು ಅಂದು ನಿನ್ನ ಪ್ರಮಾಣ?
ಅದು
ಹೇ, ಅದು ಏಕೆ ಮೌನ? ಏ ಅದೆಲ್ಲ ನಿನ್ನ ಗೊಂಬೆಯ ಲಗ್ನದಂತೆ ತಿಳಿದುಕೊಂಡಿರುವೆ ಆ ಎಣ್ಣೆ. ನಿಮ್ಮಂತ ರಾಕ್ಷಸ ಹೆಣ್ಣುಗಳ ಮಕ್ಕಳ ಮರಿಗಳನ್ನೆಲ್ಲ ಮರೆತು ಗಂಡನ ಕಣ್ಣಲ್ಲಿ ಮಣ್ಣು ಎರಚಿ ನಮ್ಮಂತ ಕಾಮುಕನ ಮನೆ ಸೇರಿದ್ದು ಹೊರಟಿನಲ್ಲಿದೆ. ಮತ್ತೆ ಪ್ರತಿಯಾಗಿ ನನ್ನಂತ ಕಾಮಂದರು ಹುಟ್ಟಿದ್ದು. ಲೇ ಪ್ರೀತಿ, ಮರ್ಯಾದೆಯಿಂದ ನನ್ನನ್ನು ಕೈ ಬಿಟ್ಟು ಈ ಗಂಡನ ಮನೇಲೆ ಬಿದ್ದಿರ್ತೀಯ? ಇಲ್ಲ ಈ ಗುಂಡಿಗೆ ಆಯ್ಕೆ ಆಗ್ತೀಯೋ?
ಥೂ ಪಾಪಿ, ಅಂದು ನನ್ನ ಶೀಲಾನೆ ಹಾಳು ಮಾಡಿ ನನ್ನ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ನನ್ನ ಗಂಡ ನನ್ನ ಜೈಲಿಗೆ ಕಳಿಸಿ ಈಗ ನನಗೆ ಪಿಸ್ತೂಲ್ ತೋರಿಸ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ಗೆ?
ನಾಚಿಕೆ? ಏ ನಾಚಿಕೆ ಆಗಬೇಕಾದ್ರೆ ನನಗಲ್ಲಲೇ, ಈ ನಿನ್ನ ಏಸಿ ಹೆಣ್ಣಿಗೆ. ನಾಚಿಕೆ ಮುರೆಯಲ್ಲಿ ನಾಚಿಕೆ ಮೂರಕ್ಷರ ಅರ್ಥ ತಿಳಿದುಕೊಳ್ಳಬೇಕಾಯ್ತು ನಾನಲ್ಲೇ. ನೇನು ಮದುವೆಗೆ ಮುಂಚೆ ಮುಚ್ಚು ಮರೆಯಲ್ಲಿ ಮೂರು ಮಕ್ಕಳನ್ನು ಹೆತ್ತವು. ಶಿಕ್ಷಕನ ಸುಂದರ ಹೆಂಡತಿ ಹೇಳ್ಕೊಯ್ತಿಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ಲ? ಗಂಡು ಹುಲಿ ಅಂತ ಪುಂಡನ ಮೈದನ್ನು ಅಪವಾದದ ಹೊರೆ ಏರಿ ಮನೆಯಿಂದ ಹೊರತಳ್ಳುವಾಗ ಬರಲಿಲ್ಲ ನಿನ್ನ ಜನ್ಮಕ್ಕೆ ನಾಚಿಕೆ. ದೇವ ಸ್ವರೂಪದ ಮಲಮಗನನ್ನು ನನ್ನಿಂದ ಕೊಲೆ ಮಾಡಿಸಿ ಗಂಡನನ್ನು ಜೈಲಿಗೆ ಕಳಿಸುವಾಗ ಬರಲಿಲ್ಲ ಏನೇ ನಿನ್ನ ಜನ್ಮಕ್ಕೆ ನಾಚಿಕೆ. ಈಗ ಕಾಮದ ತೃಪ್ತಿಗಾಗಿ ಎಲ್ಲ ಸರ್ವಾಸ್ತಿ ಹಣ ಆಭರಣ ನನಗೊಪ್ಪಿಸಿ ಈಗ ನನ್ನ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳ್ತೀಯಲ್ಲ, ಹೇಳಲೇ ಯಾರಿಗೆ ನಾಚಿಕೆ ಹೇಳು. ಮೌನ ತಾಳಿದ ಮಾನವಂತ ಎಣ್ಣೆ, ನಿನ್ನಂತ ಏಸಿ ಎಣ್ಣಿಗೆ ನಾನು ಕೊಡೋದು ಇದೇ ಶಿಕ್ಷೆ, ತಗೋ.
ಏನಮ್ಮ, ಇಲ್ಲಿ ಏನೋ ಗುಂಡಿನ ಸತ್ತ ಐತಲ್ಲ.
ಮೈದುನ ಬಾರಪ್ಪ.
ಮೈದುನ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು.
ಯಾಕೆ, ಏನಾಯಿತು ನಿನಗೆ? ಹೇಳು ಅತ್ತಿಗೆ, ಹೇಳು.
ಏನಂತ ಹೇಳಪ್ಪ, ಈ ಪಾಪಿಯ ಬಾಯಿಂದ ಆ ನೀಚ ಶರತ್ ನನ್ನ ಜೀವನನೇ ಹಾಳು ಮಾಡ್ಬಿಡ್ದಪ್ಪ. ಅದಲ್ದೆ ದೇವ್ರಂತ ನಿಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಹಾಕದೆ, ನನ್ನ ಗಂಡನ್ನ ಜೈಲಿಗೆ ಕಳಿಸಿದೆ, ಮಲಮಗನಾದ ನನ್ನ ರವಿನ ಶರತನ ಕೈಯಿಂದ ನಾನೇ ಕೊಲೆ ಮಾಡಿಸಿದೆ. ಈಗ ನನ್ನ ಆಸ್ತಿ, ನನ್ನ ಬಂಗಾರ ಎಲ್ಲ ತೆಗೆದುಕೊಂಡು ಓಡ ಹೋಗಿದ್ದಾನೆ ಆ ನೀಚ.
ಯಾವ ಕಡೆಗೆ ಓಡಿ ಹೋದ ಕರ್ಮ ಚಾಂಡಾಲ?